ವೀಕ್ಷಕರೇ, ಸುದ್ದಿಯ ಸದ್ದಿಗೆ ಸ್ವಾಗತ. ನಾನು ಅರಫಾ ಮಚ್. ಸೋಫಿಯಾ ಖುರೇಶಿ ಮತ್ತು ವಿಜಯ್ ಶಾ ವಿವಾದದಲ್ಲಿ ದಿನಕ್ಕೊಂದು ಹೊಸ ಹೊಸ ರಾಜಕೀಯ ತಿರುವುಗಳು. ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಬಿಎಸ್ಪಿಯ ಮಾಯಾವತಿಯವರು ಉರಿದೆದ್ದಿದ್ದಾರೆ. ಇನ್ನೊಂದು ಕಡೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್. ಹೆಚ್ಚಿನ ಚರ್ಚೆ ನಡೆಸುವುದಕ್ಕಿಂತ ಮುಂಚೆ ವೀಕ್ಷಕರೇ, ನಿಮ್ಮಲ್ಲಿ ಒಂದು ಕಳಕಳಿಯ ಅಪೇಕ್ಷೆ. ಅದೇನೆಂದರೆ, ನೀವು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ವಿಜಯ್ ಶಾ ಅವರ ವಿರುದ್ಧ ಒಂದು ಕಡೆ ನ್ಯಾಯಾಲಯದಲ್ಲಿ ಪ್ರಕ್ರಿಯೆ ನಡೆಯುತ್ತಿರುವಾಗಲೇ ಸಮಾಜವಾದಿ ಪಾರ್ಟಿಯ ನಾಯಕ ರಾಮ್ ಗೋಪಾಲ್ ಯಾದವ್ ಅವರು ಹೇಳುವುದೇ ಬೇರೆ. ಅವರು ಏನು ಹೇಳ್ತಾರೆ? ಬಿಜೆಪಿಯ ಮಂತ್ರಿ ಟೀಕಿಸಿದ್ದು ಸೋಫಿಯಾ ಮುಸ್ಲಿಂ ಎನ್ನುವ ಕಾರಣಕ್ಕಾಗಿ, ಅಂದರೆ ಜಾತಿಯನ್ನು ನೋಡಿ, ಧರ್ಮವನ್ನು ನೋಡಿ ಸೋಫಿಯಾ ಖುರೇಶಿ ಅವರನ್ನು ವಿಜಯ್ ಶಾ ಟೀಕಿಸಿದ್ದು, ಭಯೋತ್ಪಾದಕರ ಸಹೋದರಿ ಎಂದದ್ದು. ಸೋಫಿಯಾ ಖುರೇಶಿ ಮತ್ತು ವಿಜಯ್ ಶಾ ವಿವಾದದಲ್ಲಿ ಹೊಸ ಹೊಸ ರಾಜಕೀಯ ತಿರುವುಗಳು ಕಾಣಿಸಿಕೊಳ್ಳುತ್ತಿದೆ. ರಾಮ್ ಗೋಪಾಲ್ ಯಾದವ್ ಅವರು ವಿಜಯ್ ಶಾ ಯಾಕೆ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ರ ಕುರಿತು ಏನೂ ಹೇಳಿಲ್ಲ? ಅಂದರೆ ಜಾತಿಯನ್ನು ನೋಡಿ, ಧರ್ಮವನ್ನು ನೋಡಿ ಸೋಫಿಯಾ ಖುರೇಶಿ ಅವರನ್ನು ವಿಜಯ್ ಶಾ ಟೀಕಿಸಿದ್ದು, ಭಯೋತ್ಪಾದಕರ ಸಹೋದರಿ ಎಂದದ್ದು, ಅದು ಭಾವಾವೇಶದಿಂದ ಹೊರಬಂದ ಮಾತಲ್ಲ, ಉದ್ದೇಶಪೂರ್ವಕವಾಗಿ ಹೊರಬಂದ ಮಾತು ಎನ್ನುವ ಪ್ರಶ್ನೆಯನ್ನ ಮೊರಾದಾಬಾದಿನಲ್ಲಿ ನಡೆದ ಒಂದು ಕಾರ್ಯಕ್ರಮದಲ್ಲಿ ರಾಮ್ ಗೋಪಾಲ್ ಯಾದವ್ ಅವರು ಹಾಕಿದ್ದಾರೆ. ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಕುರಿತು ವಿಜಯ್ ಶಾ ಮಾತಾಡಿಲ್ಲ. ವ್ಯೋಮಿಕಾ ಸಿಂಗ್ ಯಾರು ಎಂದು ಗೊತ್ತಿಲ್ಲ, ವ್ಯೋಮಿಕರ ಜಾತಿಯ ಕುರಿತು ಗೊತ್ತಿಲ್ಲ. ರಾಮ್ ಗೋಪಾಲ್ ಯಾದವ್ ಅವರ ಹೇಳಿಕೆ ಹೀಗಿದೆ: ಬಿಜೆಪಿಯ ಓರ್ವ ಮಂತ್ರಿ ಕರ್ನಲ್ ಖುರೇಶಿ ಅವರನ್ನ ಆಕ್ಷೇಪಿಸಿದ್ದಾರೆ, ಅವರು ಮುಸ್ಲಿಂ. ಆದರೆ ವ್ಯೋಮಿಕಾ ಸಿಂಗ್, ಏರ್ ಮಾರ್ಷಲ್ ಎ.ಕೆ. ಭಾರತಿಯವರ ಕುರಿತು ಈ ಮಂತ್ರಿ ಮಾತಾಡಲಿಲ್ಲ. ಅವರಿಬ್ಬರ ಬಗ್ಗೆ ಸರಿಯಾಗಿ ತಿಳಿದಿದ್ದರೆ ಅವರನ್ನು ಆಕ್ಷೇಪಿಸುತ್ತಿದ್ದರು. ವ್ಯೋಮಿಕ್ ಸಿಂಗ್ ಹರಿಯಾಣದ ಜಾಟವ ವಿಭಾಗದವರು, ಭಾರತಿ ಪೂರ್ಣ್ಯದ ಯಾದವ್ ವಿಭಾಗದವರು, ಅವರು ಮೂವರು ಹಿಂದುಳಿದ ಅಲ್ಪಸಂಖ್ಯಾತ ವಿಭಾಗದವರು. ಬಹುಶಃ ವ್ಯೋಮಿಕಾ ಸಿಂಗ್ ರಾಜಪೂತ ವಿಭಾಗಕ್ಕೆ ಸೇರಿದವರು ಎಂದು ಭಾವಿಸಿ ಬಿಜೆಪಿ ಟೀಕಿಸಿಲ್ಲ ಎಂದು ರಾಮ್ ಗೋಪಾಲ್ ಯಾದವ್ ಅವರು ಹೇಳಿದ್ದು. ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಮಾಯಾವತಿಯವರು ರಾಮ್ ಗೋಪಾಲ್ ಯಾದವ್ ರವರ ಹೇಳಿಕೆಗೆ ಸೇನೆಯಲ್ಲಿ ವಿಭಜನೆ ಮಾಡಬಾರದು ಎಂದು ಉತ್ತರಿಸಿದ್ದಾರೆ. ಸೇನೆಯಲ್ಲಿ ಧರ್ಮ, ಜಾತಿ ಅಲ್ಲ, ಅಲ್ಲಿ ಸೈನಿಕರಿದ್ದಾರೆ ಎನ್ನುವಂತ ರಾಮ್ ಗೋಪಾಲ್ ಯಾದವ್ ಅವರ ಹೇಳಿಕೆಗೆ ಪ್ರತಿಕ್ರಿಯೆಯಾಗಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ರು ಹೇಳಿದರು.
ಸೇನೆಯ ವಿಚಾರದಲ್ಲಿ ಮಾತ್ರ ಅಲ್ಲ, ಭಾರತದಲ್ಲಿ ಬದುಕುವ ಎಲ್ಲರಿಗೂ ಧರ್ಮ ಜಾತಿ ಭೇದ ಭಾವ ಮಾಡಬಾರದು. ಇಡೀ ಭಾರತದಲ್ಲಿ ಎಲ್ಲಿಯೂ ಜಾತಿ ಧರ್ಮದ ಭೇದ ಭಾವ ಇರಬಾರದು ಎನ್ನುವುದು ಬಹಳ ಸ್ಪಷ್ಟವಾಗಿದೆ. ಅದನ್ನು ಹೇಳಲಿಕ್ಕೆ ಅವರು ಧೈರ್ಯ ವಹಿಸಬೇಕು. ಸೇನೆಯಲ್ಲಿ ವಿಭಜನೆ ಮಾಡಬಾರದು. ಅದು ರಾಮ್ ಗೋಪಾಲ್ ಯಾದವೇ ಇರಲಿ, ಯೋಗಿ ಆದಿತ್ಯನಾಥ್ರೇ ಇರಲಿ, ಮಾಯಾವತಿಯೇ ಇರಲಿ, ಅಲ್ಲಿ ಜಾತಿಯ ಅಳತೆಯಿಂದ, ಜಾತಿಯ ಕಣ್ಣಿನಿಂದ ಸೇನೆಯನ್ನು ನೋಡಬಾರದು ಮತ್ತು ಸಮಾಜದಲ್ಲಿ ಕೂಡ ಈ ಭೇದ ಭಾವವನ್ನು ಮಾಡಬಾರದು. ಈ ಮಾತು ಯೋಗಿ ಆದಿತ್ಯನಾಥರಿಗೂ ಹೇಳಬೇಕು. ಅವರು ಒಮ್ಮೆ 80 ಬನಾಮ್ 20 ಎಂದು ಮುಸ್ಲಿಮರ ಕುರಿತು ಹೇಳಿಕೆ ನೀಡುತ್ತಾರೆ. ಇಂತಹ ಅನೇಕ ಹೇಳಿಕೆಗೆ ಕುಪ್ರಸಿದ್ಧಿ ಗಳಿಸಿದಂಥ ಯೋಗಿ ಆದಿತ್ಯನಾಥರು ನಿಮಗೂ ಗೊತ್ತು. ಒಂದು ಕಡೆ ಮಧ್ಯಪ್ರದೇಶದ ಹೈಕೋರ್ಟ್ ಡಿಜಿಪಿಗೆ ಸೋಫಿಯಾ ಖುರೇಶಿ ಅವರನ್ನ ಭಯೋತ್ಪಾದಕರ ಸಹೋದರಿ ಎಂದು ಅಪಮಾನಿಸಿದ್ದಕ್ಕೆ ಸೋಮೋಟೋ ಕೇಸು ಹಾಕಲು ಹೇಳಿತು. ಮಧ್ಯಪ್ರದೇಶದ ಪೊಲೀಸರು ಕೇಸನ್ನು ದಾಖಲಿಸಿಕೊಳ್ಳುತ್ತಾರೆ. ಅಪೂರ್ಣವಾದಂಥ ಎಫ್ಐಆರ್ ಅನ್ನು ದಾಖಲಿಸಲಾಗಿದೆ ಎಂದು ಹೈಕೋರ್ಟ್ ಉಲ್ಲೇಖಿಸಿದೆ. ಈ ಎಫ್ಐಆರ್ನಲ್ಲಿ ಮಾಹಿತಿಯ ಕೊರತೆ ಇದೆ ಎಂದು ಕೋರ್ಟಿನ ಮೇಲ್ನೋಟದಲ್ಲಿ ವಿಜಯ್ ಶಾ ಅವರ ತನಿಖೆ ನಡೆಯಬೇಕೆಂದು ಸೂಚನೆಯನ್ನು ನೀಡಿದೆ. ಎಫ್ಐಆರ್ ಅನ್ನು ಪ್ರಶ್ನಿಸಿ ವಿಜಯ್ ಶಾ ಅವರು ಸುಪ್ರೀಂ ಕೋರ್ಟಿನ ಮೆಟ್ಟಿಲೇರಿದ್ದು ನಿಮಗೆ ಗೊತ್ತಿದೆ. ಈಗ ಈ ವಿಚಾರಣೆಯನ್ನು ಮೇ 19ಕ್ಕೆ ಜಸ್ಟಿಸ್ ಸೂರ್ಯಕಾಂತ್ ಅವರು ನಿಗದಿಪಡಿಸಿದ್ದಾರೆ. ಒಂದು ಕಡೆ ಹೀಗೆ ಕಾನೂನಿನ ಕುಣಿಕೆ ವಿಜಯ್ ಶಾ ಅವರ ಮೇಲೆ ಬಿದ್ದಿದರೆ, ಇನ್ನೊಂದು ಕಡೆ ರಾಮ್ ಗೋಪಾಲ್ ಯಾದವ್ ರವರು ನೀಡಿದ ಹೇಳಿಕೆಗೆ ಮಾಯಾವತಿ ಅಷ್ಟು ಕುಪಿತರಾದ್ದು ಯಾಕೋ ಗೊತ್ತಿಲ್ಲ. ಸೇನೆಯನ್ನು ಜಾತಿ ಮತದ ಹೆಸರಿನಲ್ಲಿ ವಿಭಜಿಸಿದ್ದು ರಾಮ್ ಗೋಪಾಲ್ ಯಾದವ್ ಅಲ್ಲ, ಸಚಿವರಾಗಿರುವ ವಿಜಯ್ ಶಾ ಎನ್ನುವುದು ಮಾಯಾವತಿಯವರಿಗೆ ಯಾಕೆ ಗೊತ್ತಿಲ್ಲ? ಬಹುಶಃ ಮಾಯಾವತಿ ಬಿಜೆಪಿಯ ಪರ ಬ್ಯಾಟಿಂಗ್ ನಡೆಸಿದ್ದೂ ಆಗಿ ಯಾಕೋ ಗೊತ್ತಿಲ್ಲ. ಸೇನೆಯನ್ನು ಜಾತಿ ಮತದ ಹೆಸರಿನಲ್ಲಿ ವಿಭಜಿಸಿದ್ದು ವಿಜಯ್ ಶಾ ಹೇಗೆ ಕಾನೂನಿನ ಕಣ್ಣಿನಿಂದ ಪಾರಾಗಬಹುದಾ? ನಿಮ್ಮ ಅಭಿಪ್ರಾಯ ಏನು? ಸುದ್ದಿಯ ಸದ್ದಿನಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ಅರಫ ಮಂಚಿ. ಜೈ ಹಿಂದ್.